ನಮಸ್ಕಾರ ಗೆಳತಿಯರೇ, ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಯಾವುದೇ ರೀತಿಯಾದಂತಹ ವ್ಲಾಗನ್ನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಆದ್ರೆ ಇವತ್ತು ಉಷ್ಣ ಪಾಠದ್ದು ನೋಟ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ತೀನಿ. ಸೆವೆಂತ್ ಕ್ಲಾಸಿಂದು ಉಷ್ಣ ಪಾಠ. ಇದರಲ್ಲಿನೂ ಕೂಡ ಬಹಳಷ್ಟು ಇಂಪಾರ್ಟೆಂಟ್ ಆದಂತಹ ಪಾಯಿಂಟ್ಸ್ ಅದಾವು. ಇವುಗಳನ್ನು ಬರ್ಕೊಂಡ್ರಿ ಅಂತಂದ್ರೆ ನೀವು ಬುಕ್ ಓದೋ ಅವಶ್ಯಕತೆ ಇಲ್ಲ. ಆಲ್ಮೋಸ್ಟ್ ಎಲ್ಲ ಪಾಯಿಂಟ್ಸ್ಗಳನ್ನು ನಾನು ಮಾಡಿಟ್ಕೊಂಡಿನಿ. ಈ ಪಾಠದಲ್ಲಿ ನಾವು ಟೆಂಪ್ರೇಚರ್, ಥರ್ಮೋಮೀಟರ್, ತಾಪವನ್ನು ಅಥವಾ ತಾಪ ಅಥವಾ ಉಷ್ಣವನ್ನು ಅಳೆಯುವ ಸಾಧನ ಯಾವುದು, ತಾಪಮಾಪಕ ಅಥವಾ ಥರ್ಮೋಮೀಟರ್ ಅಂತೀವಿ. ತಾಪದ ಅಳೆಯುವಿಕೆ, ತಾಪಮಾಪಕದ ಮೇಲೆ ಇರುವ ಅಳತೆ ಪಟ್ಟಿ ಎದರಲ್ಲಿರ್ತೈತಿ, ಡಿಗ್ರಿ ಸೆಲ್ಸಿಯಸ್ನಲ್ಲಿ ಇರ್ತೈತಿ. ಮತ್ತು ತಾಪಮಾಪಕವನ್ನು ಯಾವ ರೀತಿ ಓದುವುದು, ವೈದ್ಯಕೀಯ ತಾಪಮಾಪಕವನ್ನು ಓದುವಾಗ ಗಮನಿಸಬೇಕಾದ ಮುನ್ನೆಚ್ಚರಿಕೆಗಳು, ಈ ರೀತಿಯಾದಂತಹ ಭಾಳಷ್ಟು ಇಂಪಾರ್ಟೆಂಟ್ ಆದಂತಹ ಪಾಯಿಂಟ್ಸ್ಗಳನ್ನು ನಾವು ನೋಡ್ಬೋದು. ಮತ್ತು ಇದಕ್ಕಿಂತಲೂ ಹಿಂದಿನ ಲೆಸನ್ಸ್ಗಳನ್ನು ಆಲ್ರೆಡಿ ಅಪ್ಲೋಡ್ ಮಾಡೀನಿ ಚಾನೆಲ್ನೊಳಗೆ. ಸೆವೆಂತ್ ಕ್ಲಾಸಿಂದು ಸಸ್ಯಗಳಲ್ಲಿ ಪೋಷಣೆ, ಪ್ರಾಣಿಗಳಲ್ಲಿ ಪೋಷಣೆ, ಅದಾದಮೇಲೆ ಎಳೆಯಿಂದ ಬಟ್ಟೆ ಅನ್ನುವಂಥ ಪಾಠದ ನೋಟ್ಸನ್ನು ಆಲ್ರೆಡಿ ಅಪ್ಲೋಡ್ ಮಾಡೀನಿ, ವಿಡಿಯೋ ಮಾಡಿ. ಅದ್ರ ಜೊತೆಗೆ ಟೆಲಿಗ್ರಾಮಲ್ಲೂ ಕೂಡ ನೋಟ್ಸನ್ನು ಶೇರ್ ಮಾಡ್ಕೊಂಡಿನಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು. ಇಲ್ಲ ಟೆಲಿಗ್ರಾಮ್ ಇಲ್ಲ ಅನ್ನೋರು ಯೂಟ್ಯೂಬ್ ಚಾನಲಲ್ಲಿ ಈಗ ಈ ರೀತಿಯಾಗಿ ಅಪ್ಲೋಡ್ ಮಾಡಿರುವಂತಹ ವಿಡಿಯೋವನ್ನು ಸ್ಕ್ರೀನ್ಶಾಟ್ ತಗೋರಿ, ಇಲ್ಲ ನೀವು ವಿಡಿಯೋ ಸ್ಟಾಪ್ ಮಾಡಿನೂ ಕೂಡ ನೋಟ್ಸ್ ಮಾಡ್ಕೋಬೋದು. ಕೆಲವೊಂದಿಷ್ಟು ಜನದ್ದು ಟೆಲಿಗ್ರಾಮ್ ಇಲ್ಲ ಅಂಥೇಳಿ ಯೂಟ್ಯೂಬ್ ಚಾನಲ್ನಲ್ಲೇ ಅಪ್ಲೋಡ್ ಮಾಡಿರಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ನಾವು ಕೆಲವೊಂದಿಷ್ಟು ಮುನ್ನೆಚ್ಚರಿಕೆಗಳನ್ನು ನೋಡ್ಬೋದು. ಯಾವುದಂದ್ರೆ ತಾಪಮಾಪಕ ಪಟ್ಟಿಯನ್ನು ಬಳಸುವುದಕ್ಕಿಂತಲೂ ಮುಂಚೆ ಯಾವ ರೀತಿಯಾದಂತಹ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು ಅಂಥೇಳಿ. ವೈದ್ಯಕೀಯ ತಾಪಮಾಪಕವನ್ನು ಬಳಸೋದಕ್ಕಿಂತ ಮುಂಚೆ ಮತ್ತು ಬಳಸಾದ ಮೇಲೆ ಒಂದು ನಿರೋಧಕ ದ್ರಾವಣದಿಂದ ತೊಳಿಬೇಕು. ಎರಡನೇ ಪಾಯಿಂಟ್, ಅದು ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ಐತಿಲ್ಲ ನೋಡಬೇಕು. ಮತ್ತು ಕಣ್ಣಿನ ದೃಷ್ಟಿಯ ನೇರದಲ್ಲಿ ಹಿಡಿದು ಪಾದರಸದ ಮಟ್ಟವನ್ನು ಓದಬೇಕು. ಈ ರೀತಿಯಾದಂತಹ ಕೆಲವೊಂದಿಷ್ಟು ಮುಖ್ಯವಾದ ಪಾಯಿಂಟ್ಸ್ಗಳದಾವು, ಅವೆಲ್ಲ ನೋಡ್ಕೋರಿ. ಯಾಕಂದರೆ ಆಡ್ ಒನ್ ಒಳಗೆ ಕೊಡಬೇಕು ಅಥವಾ ಯಾವುದು ಅಲ್ಲ, ಈ ಇದು ವೈದ್ಯಕೀಯ ತಾಪಮಾಪಕವನ್ನು ಬಳಸುವ ರೀತಿ ಅಲ್ಲ ಅಂಥೇಳಿ ಇನ್ನೂ ಕೊಡ್ಬೋದು ಇತಿಮಿತಿಗಳ ಬಗ್ಗೆ. ಮತ್ತು ಇನ್ನೊಂದು ಪಾಯಿಂಟ್, ಬೇರೆ ಯಾವುದೇ ಕಾರಣಕ್ಕೂ ನಾವು ಬೇರೆ ವಸ್ತುಗಳಾಗಿರಬಹುದು, ಪ್ರಾಣಿಗಳಾಗಿರ್ಬೋದು, ಅವುಗಳ ತಾಪಮಾನವನ್ನು ತಾಪಮಾಪವನ್ನು ತಾಪಮಾನವನ್ನು ಅಳೆಯೋದಕ್ಕೋಸ್ಕರ ವೈದ್ಯಕೀಯ ತಾಪಮಾನವನ್ನು ಬಳಸಬಾರ್ದು. ಅದು ಮನುಷ್ಯರಿಗೆ ಮಾತ್ರ ಬಳಸಬೇಕು. ಮತ್ತು ಬೇರೆ ಬೇರೆ ಉದ್ದೇಶಗಳಿಗಾಗಿ ಬೇರೆ ಬೇರೆ ತಾಪಮಾಪಕಗಳದಾವು, ಅವುಗಳಿಗೆ ಸ್ಪೆಸಿಫೈ ಸ್ಪೆಸಿಫಿಕ್ ಆಗಿ ಇರುವಂತಹ ತಾಪಮಾಪಕವನ್ನು ಬಳಸಬೇಕು. ಮತ್ತು ಇಲ್ಲಿ ಪ್ರಯೋಗಾಲಯದಲ್ಲಿ ಬಳಸುವಂತಹ ತಾಪಮಾಪಕ ಪಟ್ಟಿಯಲ್ಲಿ minus ten degree Celsius to hun one ten degree Celsius ಇರ್ತೈತಿ. ಮೈನಸ್ ಹತ್ತರಿಂದ ಪ್ಲಸ್ ಒಂದೂರ ಹತ್ತು ಡಿಗ್ರಿ ಸೆಲ್ಸಿಯಸ್ ಇರ್ತೈತಿ. ಮತ್ತು ಈ ವೈದ್ಯಕೀಯ ತಾಪಮಾಪನ ಮಾಪನದಲ್ಲಿ ಮೂವತ್ತೈದರಿಂದ ಡಿಗ್ರಿ ಸೆಲ್ಸಿಯಸ್ನಿಂದ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ ಇರ್ತೈತಿ. ಮತ್ತು ಆ ತಾಪಮಾಪಕದಲ್ಲಿ ಒಂದು ವಿಷಕಾರಿ ವಸ್ತು ಇರ್ತೈತಿ, ಅದು ಪಾದರಸ. ಅದೇನಾದರೂ ಸ್ವಲ್ಪ ಒಡೆದು ಸ್ಪ್ರೆಡ್ ಆಯ್ತಂದ್ರೆ ಬಹಳ ವಿಷಕಾರಿಯಾದಂತಹ ವಸ್ತು. ಅದನ್ನು ವಿಲೇವಾರಿ ಮಾಡ್ಬೇಕಂದ್ರೆ ಬಹಳ ಕಷ್ಟ ಐತಿ. ಅದಕ್ಕೋಸ್ಕರ ನಾವು ಹುಷಾರದಿಂದ ಬಳಸಬೇಕು. ಮತ್ತು ಇತ್ತೀಚಿನ ದಿನಗಳಲ್ಲಿ ಎಲ್ಲರ ಮನೆಯಲ್ಲೂ ಕೂಡ ನಾವು ತ ಥರ್ಮೋಮೀಟ್ರ್ ನೋಡ್ತೀವಿ. ಅವು ಡಿಜಿಟಲ್ ಇರ್ತಾವೆ, ಅದರಲ್ಲಿ ಪಾದರಸ ಇರೋಂಗಿಲ್ಲ. ಮತ್ತು ಉಷ್ಣ ವರ್ಗಾವಣೆ ಯಾವ ರೀತಿ ಆಗ್ತದೆ, ವಹನ ಮತ್ತು ಸಂವಹನ ಅಂತಂದ್ರೇನು, ಮತ್ತು ಕಡಲ್ಗಾಳಿ ಮತ್ತು ನೆಲಗಾಳಿ, ಈ ರೀತಿಯಾದಂತಹ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ಈ ಪಾಠದಲ್ಲಿ ನಾವು ನೋಟ್ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗ್ತದೆ ಅಂದ್ಕೊಂಡಿನಿ, ಯಾಕಂದ್ರೆ ಭಾಳ ಯೂಸ್ಫುಲ್ ಆದಂಥದ್ದು ಮತ್ತು ಗೃಹಿಣಿಯರಿಗೆ ನೋಟ್ಸ್ ಮಾಡ್ಕೊಳ್ಳೋಕೆ ಆಗದೇ ಇರೋರಿಗೆ ಈ ವಿಡಿಯೋಸ್ಗಳೆಲ್ಲ ಭಾಳಷ್ಟು ಹೆಲ್ಪ್ ಆಗ್ತಾವು. ಮತ್ತು ಇದೇ ರೀತಿಯಾಗಿ ನಾನು ಕೆಲವೊಂದಿಷ್ಟು ನೋಟ್ಸ್ಗಳನ್ನಾಗಿರ್ಬೋದು ಮತ್ತು ಮೋಟಿವೇಟ್ ವಿಡಿಯೋಸ್ಗಳನ್ನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಿ. ಈ ಎಲ್ಲ ವಿಡಿಯೋಸ್ಗಳನ್ನು ನೀವು ನೋಡಬೇಕು ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಯಾಕಂದ್ರೆ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಅದಕ್ಕೋಸ್ಕರ ಈ ಎಲ್ಲ ನೋಟ್ಸನ್ನು ನೀವು ಸ್ಕ್ರೀನ್ಶಾಟ್ ಆದರೂ ತಗೋರಿ, ಇಲ್ಲಾಂದ್ರೆ ಸ್ಟಾಪ್ ಮಾಡಿ ಮಾಡಿ ನೀವು ನೋಟ್ಸ್ ಮಾಡ್ಕೋಬೋದು. ಮತ್ತು ವಿಕಿರಣ ಅಂತಂದ್ರೇನು, ಇವೆಲ್ಲ ನೋಟ್ಸನ್ನು ಈ ಪಾಠದಲ್ಲಿ ನಾವು ನೋಡ್ಬೋದು. ಇನ್ನು ಲಾಸ್ಟ್ ಕೆಲವೊಂದಿಷ್ಟು ಪಾಯಿಂಟ್ಸ್ ಅದಾವು. ಉಣ್ಣೆ ಒಂದು ಅಲ್ಪ ವಾಹಕ, ಅಲ್ಪ ಉಷ್ಣವಾಹಕ ಮತ್ತು ದೇಹದ ತಾಪಮಾನ ಅಳೆಯಲು ವೈದ್ಯಕೀಯ ತಾಪಮಾಕ ಮಾಪಕವನ್ನು ಬಳಸುವರು. ಆ ಮಾಪಕದಲ್ಲಿ ಆಲ್ರೆಡಿ ಹೇಳಿನ ವ್ಯಾಪ್ತಿ ಎಷ್ಟಿರ್ತೈತಿ, ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ನಿಂದ ನಲವತ್ತೈದು ಡಿಗ್ರಿ ಸೆಲ್ಸಿಯಸ್. ಮತ್ತು ಪ್ರಯೋಗಾಲಯದಲ್ಲಿ ಬಳಸುವಂಥದ್ದು minus ten degree Celsius to one ten degree Celsius ಇರ್ತೈತಿ. ಮಾನವನ ದೇಹದ ಸಾಮಾನ್ಯ ತಾಪ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೋರಿ. ಹಾಗೆ ನಮ್ಮ ಚಾನಲ್ಗೆ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.